ನೀವು ನೋಡ್ತಾ ಇದ್ದೀರಾ CBT Kannada TV.
KR ಪೇಟೆ ಇದೀಗ ಬಂದ ಹೊಸ ಸುದ್ದಿ.
ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ದಲಿತ ನಾಯಕರಲ್ಲೇ ಹೊಸದಾಗಿ ಹುಟ್ಟಿ ಬಂದ ಮಹೋನ್ನತ ಸಮಾಜ ಸೇವಕ, ಹೊಸ ಉದ್ಯಮಿ, ದಲಿತ ನಾಯಕ ಹೊಸಹೊಳಲು ನಂಜುಂಡಸ್ವಾಮಿಯವರಿಂದ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಗೆ ಚಾಲನೆ.
ಹಾಗೂ ತೀರ್ಪುಗಾರರು ಇಲ್ಲಿ ಗಣ್ಯರು ಇದೇ ಪ್ರಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ KR Pete volleyball premier league ಅನ್ನ
ಗಣಪತಿ ಬಿಡ್ತಾರಲ್ಲ.
ಖಂಡಿತ ಪ್ರತಿಯೊಬ್ಬರು ಕೂಡ ಬನ್ನಿ, ಪ್ರತಿಯೊಬ್ಬರು ಕೂಡ ಈ ಒಂದು ಪಂದ್ಯಾವಳಿಯ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕು. ಚೇತನ್ ದಯಮಾಡಿ ಎಲ್ಲರೂ ಕೂಡ ಬನ್ನಿ, ಈ ಒಂದು ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕು.
ಹಾಂ, ಕೊಡಿ, ಕತೆ ಕೊಡಿ ಸರ್ ಅದು.
ದಯಮಾಡಿ ಎಲ್ಲ ಹಿರಿಯ ಆಟಗಾರರು ಈ ಒಂದು ಉದ್ಘಾಟನೆಗೆ ಕೈಜೋಡಿಸಬೇಕು ಅಂತ ಕೇಳ್ಕೊಳ್ತಾ
ವಿಡಿಯೋ ಐತೆ ಅದು.
ಈ ಒಂದು ಪಂದ್ಯಾವಳಿಗೆ ಉದ್ಘಾಟನೆ ಮಾಡೋದ್ರ ಮುಖಾಂತರ ಈ ಒಂದು ಪಂದ್ಯಾವಳಿಯನ್ನ ಚಾಲನೆಯನ್ನ ನೀಡಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಈ ಒಂದು ಪಂದ್ಯಾವಳಿಯನ್ನು ಉದ್ಘಾಟಿಸಿದಂತಹ ಎಲ್ಲ ಗಣ್ಯರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಸರ್ವಿಸ್
ದೇವರಲ್ಲಿ ವಿಘ್ನರಾಜನಲ್ಲಿ ಪ್ರಾರ್ಥನೆ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಮೇ ದೇವ ಸರ್ವಕಾರ್ಯೇಷು ಸುಸರ್ವದಾ.
ಬನ್ನಿ ಬನ್ನಿ, ಹಾಕ್ಬಿಡ ಕೊಡಿ ಕಿರಣ. ಮೇಡಮ್.
ದೀಪಂ ನೈವೇದ್ಯಂ ನಿವೇದಂ ಎಲ್ಲ ಒಂದೊಂದು.
ಹಾಂ.
ಓಂ ಭೋಗಿಫಲ ಸಮಾಯುಕ್ತಂ ನಾರಿಕೇಳಂ ಪೂರ್ಣಕರ್ಪೂರ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತ.
ಉತ್ತಮವಾದ ಸರ್ವಿಸ್ ಮಾಡುವುದರ ಮುಖಾಂತರ ಈ ಒಂದು ಪಂದ್ಯಾವಳಿಗೆ ಚಾಲನೆಯನ್ನು ನೀಡಿದ್ದಾರೆ. ಅದೇ ರೀತಿ ಹೊಸಹೊಳಲಿನ ಹಿರಿಯ ಆಟಗಾರರು ವೆಂಕಟೇಶ್ ಅವರು.
ಸುಸರ್ವದ. ಈ ಪ್ರಮಾಣವು ಈ ಕ್ರೀಡಾಕೂಟದಲ್ಲಿ ಸಮಯದಲ್ಲಿ ಕ್ರೀಡಾಪಟುಗಳು ತಮ್ಮ ನ್ಯಾಯಯುತ ಆಟ, ಕ್ರೀಡಾ ಮನೋಭಾವ ಮತ್ತು ನಿಯಮಗಳಿಗೆ ಗೌರವವನ್ನು ಪ್ರದರ್ಶಿಸಲು ಪ್ರತಿಜ್ಞೆಯನ್ನು ಮಾಡುತ್ತೇವೆ.
ಹಾಗೆ ಎಲ್ಲ ಯುವಕರಿಗೂ ಚೆನ್ನಾಗಾಗಲಿ, ಉತ್ಸಾಹದಿಂದ ಆಡಲಿ ಅಂತ ಹೇಳ್ತಾ, ಓಕೆ, ಧನ್ಯವಾದಗಳು.
ಮಾತಾಡಿ.
ಎಲ್ಲ ಕ್ರೀಡಾಭಿಮಾನಿಗಳಲ್ಲಿ ವಿನಂತಿ, ಎಲ್ಲರೂ ತಾಳ್ಮೆಯಿಂದ ಕ್ರೀಡೆಯನ್ನ ಉತ್ತಮವಾಗಿ ನಮ್ಮ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಹೆಸರು ಬರುವ ಹಾಗೆ ಇದೇ ರೀತಿ IPL ಮಾದರಿಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ನಡೆದರೆ ಪ್ರತಿಭಾವಂತ ಕ್ರೀಡಾಪಟುಗಳು ದೇಶಕ್ಕೆ ಒಳ್ಳೆ ಕೀರ್ತಿಯನ್ನು ಹೊರಹೊಮ್ಮುತ್ತಾರೆ.
ಉದ್ಘಾಟನಾ ನುಡಿಗಳನ್ನ ನುಡಿದಂತಹ ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಈ ಒಂದು ಟೂರ್ನಿಯ.